To our daily cooking vlog. ಇವತ್ತಿನ ವ್ಲಾಗ್ ಒಳಗೆ ಸಿಂಪಲ್ ಆಗಿ ಈಸಿ ಆಗಿರುವಂಥ ಪರೋಟ ರೆಸಿಪಿ ಮಾಡತ್ತೀನಿ ರೀ. ಇದು ಮಾಡೋದು ಕೂಡ ಭಾಳ ಈಸಿ ಐತ್ರಿ. ಇದು ಮಕ್ಳಿಗೆ ಲಂಚ್ ಬಾಕ್ಸಿಗಾಗಲಿ ಟಿಫಿನ್ ಬಾಕ್ಸಿಗಾಗಲಿ ಏನು ಮಾಡಿಕೊಡ್ಬೋದ್ರಿ, ಅಷ್ಟು ಸಿಂಪಲ್ ಆಗೈತ್ರಿ ಇದು. ಮೊದಲು ನಾವು ಕಡಾಯಿ ಇಟ್ಕೋಬೇಕ್ರಿ. ಕಡಾಯಿ ಕಾಯನ ಎಣ್ಣೆ ಹಾಕ್ಕೋಬೇಕ್ರಿ. ಆಮೇಲೆ ಇಲ್ಲಿ ನಾನು ನಾಲ್ಕು ಸಣ್ಣದಾಗಿ ಕಟ್ ಮಾಡಿರುವಂಥ ಉಳ್ಳಾಗಡ್ಡೆ ಹಾಕ್ಕೊಂಡೇನಿ ರೀ. ಇದು 2 ನಿಮಿಷ ಈ ಥರ ಫ್ರೈ ಮಾಡ್ಕೋಬೇಕು ನೋಡ್ರಿ. ಫ್ರೈ ಆಗನ ಸ್ವಲ್ಪ ಉಪ್ಪು ಹಾಕ್ಕೋಬೇಕ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು. ಆಮೇಲೆ ನಾನು 4 ತತ್ತಿ ತೊಗೊಂಡೀನಿ ರೀ, ತತ್ತಿ ಹಾಕ್ಕೊಳತ್ತೀನಿ ನೋಡ್ರಿ. ಆಮೇಲೆ ಇದು ತತ್ತಿ ಮತ್ತು ಉಳ್ಳಾಗಡ್ಡಿ ಎರಡು ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ಮಿಕ್ಸ್ ಆಗೋತನ ನಾವು ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದು ಒಂದೇಳೆ ಹಸಿ ಇತ್ತಂದ್ರೆ ನಮಗೆ ಸ್ಮೆಲ್ ಬರ್ತೈತ್ರಿ, ಹಂಗಂತೇಳಿ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ 1 ಚಮಚ ಆಗೋಷ್ಟು ಖಾರದ ಪುಡಿ, 1 ಚಮಚ ಆಗೋಷ್ಟು ಜೀರಾ ಪುಡಿ, ಇಷ್ಟೇ ರೀ ಇದಕ್ಕೆ ಹತ್ತದ, ಮತ್ತೆ ಏನು ಹತ್ತಲ್ರಿ ಇದಕ್ಕೆ. ಯಾವುದೇ ಥರ ಮಸಾಲ ಜಾಸ್ತಿ ಬಳಸೋದಿಲ್ರಿ. ಸಿಂಪಲ್ ಆಗಿ ಮಕ್ಳಿಗೆ ಅಂತೇಳಿ ಟಿಫಿನ್ ಬಾಕ್ಸಿಗೆ ಸಿಂಪಲ್ ಸ್ಟಫಿಂಗ್ ರೆಡಿ ಆಗೈತೆ ನೋಡ್ರಿ. ಈಗ ಇಷ್ಟಾದ್ರೆ ಸಾಕ್ರಿ, ಸೂಪರಾಗಿ ಸ್ಟಫಿಂಗ್ ನಮಗೆ ರೆಡಿ ಆಗೈತೆ ನೋಡ್ರಿ. ಇದು ನೋಡ್ರಿ ಎಷ್ಟು ಮಸ್ತ್ ಆಗೈತ್ರಿ. ಇಲ್ಲ ಅಂದ್ರೆ ಚಪಾತಿಗೂ ಇದು ನಡಿತೈತ್ರಿ ಬುರ್ಜಿ. ಈಗ ನಾ ಸ್ಟಫಿಂಗ್ ರೆಡಿ ಮಾಡ್ಕೋತೀನಿ ರೀ. ಇಲ್ಲಿ ಚಪಾತಿ ಹಿಟ್ಟು ತೊಗೊಂಡೀನಿ ರೀ. ಅದಕ್ಕೊಂದು 2ರಿಂದ 3 ಚಮಚ ಆಗೋಷ್ಟು ಇದು ಬುರ್ಜಿ ಏನು ರೆಡಿ ಮಾಡಿಟ್ಕೊಂಡವಲ್ರಿ ಅದು ತುಂಬಾತೀನಿ ರೀ. ನಾವು ಹೆಂಗೆ ಹೋಳ್ಗೆ ಮಾಡತ್ನಾಗ ಹೂರ್ಣ ಹೆಂಗೆ ತುಂಬ್ತೇವಲ್ರಿ, ಅದೇ ರೀತಿ ಸ್ಟಫಿಂಗ್ ರೆಡಿ ಮಾಡ್ಕೋಬೇಕ್ರಿ ನಾವು. ನೋಡ್ರಿ ಈ ಥರ ಮಾಡ್ಕೋಬೇಕ್ರಿ. ಈಗ ಸ್ವಲ್ಪ ಹಿಟ್ಟು ಹಚ್ಕೊಂಡು ಲಟ್ಟಸ್ಕೋಬೇಕು ನೋಡ್ರಿ. ನೋಡ್ರಿ ಈಗ ಆಗೈತ್ರಿ. ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ಈ ಥರ ಎಣ್ಣೆ ಹಚ್ಕೊಂಡು ನಾ ತೆವೆ ಕಾಯ್ಸಕ್ಕೆ ಇಟ್ಟೀನಿ ರೀ ಆಲ್ರೆಡಿ. ಈಗ ಹಾಕೋತೀನಿ ನೋಡ್ರಿ. ಎರಡು ಕಡೆ ನೀಟಾಗಿ ಈ ಥರ ಬೇಯಿಸ್ಬೇಕ್ರಿ. ಈ ಥರ ಬಬಲ್ಸ್ ಬರುತ್ತನ ಫ್ರೈ ಮಾಡ್ಕೋಬೇಕ್ರಿ ಇದನ್ನ ತೆವೆ ಒಳಗೆ. ನೋಡ್ರಿ ಎಷ್ಟು ಸಿಂಪಲ್ ಆಗಿ ಫಸ್ಟ್ ಕ್ಲಾಸ್ ಆಗಿ ರೆಡಿ ಐತಲ್ರಿ ಬುರ್ಜಿ ಪರೋಟ. ಈಗ ನೆಕ್ಸ್ಟ್ ಪರೋಟ ಬಂದ್ಬಿಟ್ಟು ಆನಿಯನ್ ಪರೋಟ ರೀ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ರೀ, ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್, ಸ್ವಲ್ಪ ಉಪ್ಪು ಹಾಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋರಿ. ಇದು ಸಿಂಪಲ್ ಆಗಿರುವ ರೆಸಿಪಿ ರೀ. ಈಗ ನಾ ಗೋಧಿ ಹಿಟ್ಟು ತೊಗೊಂಡೀನಿ ರೀ. ಈ ಥರ ಲಟಾಸ್ಕೋಬೇಕು ನೋಡ್ರಿ. ಒಂದು ಚಪಾತಿಗೆ ನಾವು ಎಷ್ಟು ಲಟಾಸ್ತೇವಲ್ರಿ ಚಪಾತಿ, ಅಷ್ಟು ಲಟಾಸ್ಕೊಂಡು ಒಂದು ಸೈಡ್ ಕಟ್ ಮಾಡ್ಕೊಂಡು ಈ ಥರ ಫೋಲ್ಡ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಆನಿಯನ್ ಐತಲ್ರಿ ಹರಿತೈತ್ರಿ. ಹಿಂಗೆ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಪರೋಟ ಹರಿಯಂಗಿಲ್ರಿ ನಮಗೆ. ಅದಕ್ಕಂಥೇಳಿ ಈ ಥರ ಸ್ಟಫ್ ಮಾಡೋದೈತ್ರಿ ಇದು. ನೀವು ಕೂಡ ಅಷ್ಟೇ ರೀ, ಇದೇ ಥರ ಆನಿಯನ್ ಪರೋಟ ಮಾಡಿರಿ. ಇದು ಅಂತೂ ಮಕ್ಳ ಫೇವ್ರೇಟ್ ಆದ್ರೆ ಡೌಟೇ ಇಲ್ರಿ, ಅಷ್ಟು ಟೇಸ್ಟ್ ಇರ್ತೈತ್ರಿ ಇದು ಆನಿಯನ್ ಪರೋಟ.
ಮತ್ತೆ ಸಿಂಪಲ್ ಆಗಿನೂ ಐತ್ರಿ. ಈಗ ಇದು ರೆಡಿ ಆಗೈತೆ ನೋಡ್ರಿ. ನೀಟಾಗಿ ಎರಡು ಸೈಡ್ ಎಣ್ಣೆ ಹಚ್ಕೊಂಡು ಒಳಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದು ಕೂಡ ಅಷ್ಟೇ ರೀ, ಬಬಲ್ಸ್ ಬರ್ಬೇಕ್ರಿ. ಯಾವುದೇ ಪರೋಟ ಇದ್ರು ಅದಕ್ಕೆಲ್ಲ ಬಬಲ್ಸ್ ಬರ್ಬೇಕ್ರಿ. ಬಬಲ್ಸ್ ಬರೋದ್ರಿಂದ ರುಚಿ ಜಾಸ್ತಿ ಆಗತ್ರಿ ಪರೋಟದು. ನೋಡ್ರಿ, ಎಷ್ಟು ಸಿಂಪಲ್ ಆಗಿ ಎರಡನೇ ಪರೋಟ ಕೂಡ ನಮ್ದು ರೆಡಿ ಐತ್ರಿ. ಈಗಿದು ರೆಡಿ ಆಗೈತಿ ನೋಡ್ರಿ, ಆನಿಯನ್ ಪರೋಟ ರೆಡಿ ರೀ. ಈಗ ನೆಕ್ಸ್ಟ್ ಪರೋಟ ನೋಡ್ಬಿಟ್ಟು ನೋಡುಮಂತ್ರಿ. ಇದು ಗ್ರೀನ್ ಚಿಲ್ಲಿ ಮತ್ತು ಬೆಳ್ಳುಳ್ಳಿ ಹಾಕಿ ಮಾಡಿರುವಂತ ಪರೋಟ ಸ್ಟಫಿಂಗ್ ರೀ ಇದು. ಇದು ಅಂದ್ರೂ ಮಕ್ಳು ಫೇವ್ರೇಟ್ ರೀ. ಇದು ಕೂಡ ಫೇವ್ರೇಟ್ ಆಗೋದ್ರಲ್ಲಿ ಟೇಸ್ಟ್ ಕೊಡುತ್ತೆ ನೋಡ್ರಿ ಮಕ್ಳಿಗೆ, ಅಷ್ಟು ಟೇಸ್ಟಿಫುಲ್ ಇರ್ತೈತ್ರಿ ಇದು ಗ್ರೀನ್ ಚಿಲ್ಲಿ ಪರೋಟ. ಈಗ ನೋಡ್ರಿ, ಇದು ಕೂಡ ರೆಡಿ ಆಗೈತ್ರಿ. ಇದನ್ನ ತೆವೆ ಒಳಗೆ ಹಾಕೊಂಡೇನ್ರಿ ನಾ. ಇದನ್ನು ನೀಟಾಗಿ ಎರಡು ಸೈಡ್ ನಾವು ನೀಟಾಗಿ ಬೇಯಿಸ್ಕೋಬೇಕು ನೋಡ್ರಿ. ಸ್ವಲ್ಪ ಎಣ್ಣೆ ಹಾಕೊಂಡು ನೀಟಾಗಿ ಬೇಯಿಸ್ಕೋಬೇಕ್ರಿ ಬಬಲ್ಸ್ ಬರುತ್ತನ. ಎಷ್ಟು ಬಬಲ್ಸ್ ಬರ್ತಾವಲ್ರಿ ನಮ್ಮ ಪರೋಟಕ್ಕೆ ಅಷ್ಟು ಟೇಸ್ಟ್ಫುಲ್ ಇರ್ತೈತಿ ನೋಡ್ರಿ. ಇದು ಕೂಡ ರೆಡಿ ಐತಿ ನೋಡ್ರಿ. ಎಷ್ಟು ಸಿಂಪಲ್ ಆಗಿ ರೆಡಿ ಆಗ್ಯಾವಲ್ರಿ. ಇದು ಬಂದ್ಬಿಟ್ಟು ಬುರ್ಜಿ ಪರೋಟ ರೀ. ಈಗ ನೆಕ್ಸ್ಟ್ ಆನಿಯನ್ ಪರೋಟ ರೀ. ಇದು green chilli paratha. Super super ಈಸಿಯಾಗಿರುವಂಥ ಪರೋಟ ತೋರಿಸೀನಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಮರಿಲಾರ್ದೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ.